ಕಾಳಿ ಕಾಳಿ.
ಓ ಬಂದ್ಯಾ? ಏನದು ಕೈಯಾಗೆ? ಎಲ್ಲಿಗೆ ಹೋಗಿದ್ದೆ? ಎದ್ದಾಗಿಂದ ಕಾಣಿಸ್ತಾ ಇರ್ಲಿಲ್ಲ.
ಹೇಳಿದ್ನಲ್ಲೇ ಎದ್ದಾಗ್ಲೇನೆ. ಹಾಂ, ರಾಜನ ಕೈಲಿ ಹೇಳ್ ಕಳಿಸಿದ್ದೆ ನಾನು ಟೌನ್ಗೆ ಹೋಗ್ಬಿಟ್ಟು ಆಸ್ತಿ ಪತ್ರನೆಲ್ಲನ ತಗೊಂಬರ್ತೀನಿ ಅಂತನ. ದೇವಿ ಹೆಸರಿಗೆ ಮಾಡಿಸಿದ್ವಲ್ಲ ಐದು ಎಕರೆ, ಅದ್ರದ್ದು ಪತ್ರ ಇವತ್ತು ಬಂದಿತ್ತು. ಹಾಂ, ಅದಕ್ಕೆ ಇಸ್ಕೊಂಬರೋಣ ಅಂತ ಹೋಗಿದ್ದೆ. ಹ್ಞೂ
ಓ, ಆ ಪತ್ರ ಇಸ್ಕೊಬರಕ್ ಹೋಗಿದ್ದು? ನಾನು ಏನಕ್ಕೆ ಹೋಗಿದ್ದು ಅನ್ಕಂಡೆ. ಹಾ, ಎರಡೇದವೆ ಪತ್ರ? ಯಾವವು ಎರಡು?
ಇದು ಒಂದು ಇನ್ಮೇಲೆ ಯಾವ ಆಸ್ತಿನೂ ಕೇಳಂಗಿಲ್ಲ, ಇನ್ಮೇಲೆ ನನ್ನ ಆಸ್- ಆ ಆಸ್ತಿ ಮೇಲೆ ಅವ್ರಿಗೆ ಯಾವ ಅಧಿಕಾರನೂ ಇಲ್ಲ ಅಂತನ ಒಂದು ಪತ್ರ ರೆಡಿ ಮಾಡಿದ್ದಾರೆ. ಒಂದು ನಾವು ಐದು ಎಕರೆ ಜಮೀನು ನೀರಾವರಿ ಜಮೀನು ಕೊಟ್ಟಿರೋದಕ್ಕೆ ಅವ್ರಿಗೊಂದು ಪತ್ರ, ಆಮೇಲೆ ಒಂದು ಮನೆ ಪತ್ರ. ಹಾಂ, ಅಷ್ಟೇನೆ, ಇನ್ನೇನಿಲ್ಲ. ಈಗ ಸಮಾಧಾನ ಆಯ್ತಾ ನಿನಗೆ?
ನನಗೆಲ್ಲ ಸಮಾಧಾನ ಆಗುತ್ತೆ, ನನಗೆಲ್ಲ ಸಮಾಧಾನ ಆಗೋದು ಅವಳಿಗೆ ಸಮಾಧಾನ ಆಗುತ್ತೆ, ನಿನ್ನ ಮುದ್ದಿನ ಹೆಂಡತಿಗೆ. ಹಾ, ಅವಳೇ ತಾನೆ ಆಸ್ತಿ ಬೇಕು ಅಂತ ಪಂಚಾಯತಿಗೆ ಹಾಕಿ ನಮ್ಮ ಮರ್ಯಾದೆ ತೆಗೆದು ಆಸ್ತಿ ತಗೊಂಡಿರೋದು. ಹಾ, ನಾನೇನ್ ಕೇಳ್ತೀಯ? ನನಗೆ ಸಮಾಧಾನ ಯಾಕಾಗುತ್ತೆ? ಅವಳಿಗೆ ಆಗುತ್ತೆ ಇವಾಗ. ಹಾ, ಸಮಾಧಾನ ಹೆಂಗೋ ಅತ್ಲಾಗೆ ಆಸ್ತಿ ಅಂತೂ ತಗೊಂಬಿಟ್ಟೆ, ಆಸ್ತಿ ಬೇಡ ಬೇಡ ಅಂತಾನೇನೆ ಆಸ್ತಿ ತಗೊಂಬಿಟ್ಟೆ ಅಂತನ ಖುಷಿಯಾಗಿರ್ತಾಳೆ ಅವಳು. ಹಾ, ನನ್ ಸಾವುತಿ.
ಯಾಕೆ ಹಂಗಂತೀಯ ಕಾಳಿ? ಹಾಂ, ನನ್ನ ಸೌತಿ ಗಿವತಿ ಅಂತನ ಹಂಗೆಲ್ಲ ಬೈಬಾರ್ದಮ್ಮ. ಹಾಂ,
ಹ್ಮ್, ಇನ್ನೇನ್ತ ಬೈಬೇಕು? ಅವಳು ನನ್ನ ನನ್ನ ಗಂಡನ ಮದುವೆ ಆಗ್ಯವಳೆ ಅಂದಮೇಲೆ ನನ್ನ ಸಾವ್ತೀನಿ. ನಾನೇನೇನು ತಪ್ಪಾಗಿ ಹೇಳಿಲ್ಲ ತಗ, ಇರೋದನ್ನೇ ಹೇಳಿದ್ದೀನಿ. ಹಾ, ಓಹೋ, ನಿನ್ ಮುದ್ದಿನ ಹೆಂಡ್ತಿನ ಬೈದೇಳ್ಕೆನೆ ನಿನಗೆ ಸಿಟ್ಟು ಬಂತೇನೋ ಅಲ್ವೇ? ಹಾ, ಏನ್ ನಂತಗೇನು ಬೆಣ್ಣೆ ಸವರಕ್ ಬರ್ಬೇಡ.
ಯಾಕೆ ಹಂಗಾಡ್ತಾ ಇದೀಯ ಕಾಳಿ? ಮುದ್ದೆ ಹೆಂಡ್ತಿ ಮುದ್ದೆ ಹೆಂಡ್ತಿ, ನನ್ನ ಮುದ್ದೆ ಹೆಂಡ್ತಿ ನೀನೇ ಗೊತ್ತಾ? ಹಾಂ, ಹ್ಞೂ, ದೇವಿ ಅಲ್ಲ.
ಹ್ಮ್ ನನ್ನ ಕಿವಿಗೆ ಹೂವ ಇಡಕ್ ಬರ್ಬೇಡ, ನನ್ಗೂನು ಗೊತ್ತೈತಿ. ಹಾ, ನಾನ್ ನಿನ್ ಮುದ್ದಿನ ಹೆಂಡತಿ ಅಂದ್ರೆ ನೀನು ಯಾಕೆ ಅವಳನ್ನ ಕಟ್ಕಂತಿದ್ದೆ ಹೇಳು? ಹಾ, ಹೇಳು ಹೇಳು ಹೇಳಿಗ ಈಗ ಗೊತ್ತಾಗುತ್ತೆ ನಿನ್ನ ಮುದ್ದಿನ ಹೆಂಡತಿ ಯಾರು ಅಂತಾನ. ಹಾ, ನಾನ್ ನಿನ್ನ ಮುದ್ದಿನ ಹೆಂಡತಿ ಆಗಿದ್ರೆ ನೀನ್ ಯಾಕೆ ಇನ್ನೊಬ್ಬಳು ನೋಡ್ಕಂತಿದ್ದೆ ಹೇಳು? ಹಾ, ಹೇಳೀಗ ಬೈ ಬಿಡು. ಅದ್ಯಾಕೆ ನಾಲ್ಗೆ ಬಿದ್ದತೇನು?
ಹಂಗಲ್ವೇ ಕಾಳಿ, ಅದು ಆಗೋಗಿರೋದು ಬಿಡು. ಆಗೋಗಿರೋದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಮತ್ತೆ ಮತ್ತೆ ಅದನ್ನೇ ಕೇಳಿ ಯಾಕೆ ಸುಮ್ಮನೆ ಇದು ಮಾಡ್ಕೊಂತೀಯ? ನೀನು ಯಾಕೆ ಸಿಟ್ಟು ಮಾಡ್ಕೊಂತೀಯ? ನನಗೂ ಬೇಜಾರು ಯಾಕೆ ಮಾಡ್ತೀಯ? ಬಿಡು ಹೋಗ್ಲಿ. ಹ್ಞೂ, ಈಗ ಈಗ ಪತ್ರ ತಗ ನೋಡು.
ನೋಡು ಅಂದ್ರೆ ನನ್ಗೇನು ಓದಾಕ ಬರುತ್ತೆ? ಅದ್ರಾಗ ಏನ್ ಬರ್ದೈತಿ ಅಂತಾನ. ಹಾ, ಇರು, ರಾಜ ಬರ್ಲಿ. ರಾಜ ಓದ್ಬಿಡ್ತಾನೆ, ಓದಿ ಹೇಳ್ತಾನೆ, ಆಮೇಲೆ ತಗೊಂಡೋಗಿ ಕೊಡಿವಂತೆ ಅವಳಿಗೆ, ನಿನ್ನ ಹೆಂಡ್ತಿಗೆ.
ಎಲ್ಗೋಗ್ಯವನ್ ರಾಜ?
ಇಲ್ಲೇ ಎಲ್ಲ ಹೋಗಿವ್ರೆ, ಗಂಡ ಹೆಂಡತಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಾನ, ಕೈ ಮುಗ್ ಬರ್ತೀವಿ ಅಂತಾನ ಹೋಗಿವ್ರೆ, ಬತ್ತಾರಿರು. ಹಾ, ಆಗೋ ಬಂದೇ ಬಿಟ್ರಲ್ಲ, ಬಾರೋ ರಾಜ ಬಾಯಿಲಿ. ಎಲ್ಲ ಪತ್ರನೂ ರೆಡಿ ಆಗ್ಯದವಂತೆ, ಆಸ್ತಿ ಪತ್ರಗಳು.
ಆ ದೇವಿಗೆ ಕೊಟ್ಟು ಬರಕ್ ಹೋಗ್ತೈತಂತೆ ನಿಮ್ಮಪ್ಪಯ್ಯ. ಬಾ, ಅದೇನೇನ್ ಬರ್ದೇವ್ರೆ ಏನು ಎತ್ತ ಅಂತನ ಸರಿಯಾಗಿ ನೋಡ್ಬಾ. ನಿಮ್ಮಪ್ಪಯ್ಯನ ನಂಬಕ್ಕಾಗಲ್ಲ. ಹಾ, ಆಮೇಲೆ ಜಾಸ್ತಿ ಏನಾನ ಬರ್ಸಿದ್ರೆ.
ಅಯ್ಯೋ ಅಮ್ಮ, ಸೈನ್ ಹಾಕಕ್ಕೆ ಎಲ್ಲರೂ ಹೋಗಿದ್ದಿ ತಾನೆ, ನೀನು ಬಂದಿದ್ದಲ್ಲ ಅವತ್ತೇ ಎಲ್ಲ. ನಾ ಅಲ್ಲೇ ಅವರು ರಿಜಿಸ್ಟರ್ ಮಾಡ್ಬೇಕಾದ್ರೆ ಆಫೀಸರ್ ಹೇಳಿರ್ತಾನೆ, ಎಲ್ಲ ಓದಿ ನಿಮ್ಗೆ ಒಪ್ಪಿಗೆ ಐತಾ ಅಂತ ಕೇಳಿದ್ಕೆ ಅವತ್ತು ಒಪ್ಕೊಂಡಲ್ಲ, ಅದ್ರ ಪ್ರಕಾರನೇ ಮಾಡಿರ್ತಾರೆ, ನೀನು ಜಾಸ್ತಿ ಏನು ಬರ್ದಿರೋದಿಲ್ಲ.
ಹೆಂಗನಾಗ್ಲಿ ಓದಪ್ಪ, ಪತ್ರ ಇಸ್ಕೊಂಡು ನೋಡು ಅದೇನ್ ಬರ್ದೇವ್ರೆ ಏನು ಎತ್ತ ಅಂತನ. ಹಾ.
ಕಾಳಪ್ಪ ರಾಜ ತಗ, ನಿಮ್ಮ ಅಮ್ಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ತಗೊಂಡು ಓದು ಒಂದ್ಸಲನ ಓದಿ ನಿಮ್ಮ ಅಮ್ಮಗೆ ಅರ್ಥ ಮಾಡಿಸು.
ಇದು ನಮ್ಮ ಮನೇದು ಕಣಮ್ಮ, ಈಗ ಅವ್ರಿಗೆ ಯಾವ ಹಕ್ಕು ಇಲ್ಲ, ಇನ್ನು ಆಸ್ತಿ ಕೊಟ್ಟಿದ್ದೀವಲ್ವಾ, ಇನ್ನು ಬೇರೆ ಹಕ್ಕು ಯಾವುದೂ ಇಲ್ಲ. ಹ್ಞೂ ಅದಕ್ಕೆ ಅದಕ್ಕೆ ಅವರು ಸೈನ್ ಮಾಡಿದ್ದಾರೆ, ಚಿಕ್ಕಮ್ಮನೂ ಅವ್ರ ಮಕ್ಕಳು ಎಲ್ಲನ. ಹ್ಞೂ ಅದೇ ಪತ್ರ ಇದು.
ಅದನ್ನು ಹಾಂ ಕಾಳಿ ಕೊಡು, ನಿಮ್ಮ ಅಮ್ಮಗೆ ಕೊಡಪ್ಪ. ಹಾಂ ತಾಳೆ ಕಾಳಿ, ಇದನ್ನು ಅದು ಇದನ್ನು.
ಐದು ಎಕರೆ ನೀರಾವರಿ ಜಮೀನು, ಆಮೇಲೆ ಮನೆದು ಅವ್ರಿಗೆ ಸೇರುತ್ತೆ ಅಂತ ಬರ್ದೈತೆ ಅಷ್ಟೇ ಕಣಮ್ಮ, ಇನ್ನೇನು ಇಲ್ಲ. ಹ್ಞೂ
ಅಷ್ಟೇ ತಾನೇ, ಇನ್ನೇನಾದ್ರೂ ಐತಾ?
ಇನ್ನೇನಿಲ್ಲಮ್ಮ, ಅಷ್ಟೇನೆ ನಾವು ಸೈನ್ ಹಾಕಿರೋದು. ಇನ್ನು ಇದೇನು ಬೇರೆ ಪತ್ರ ಅಲ್ಲ, ಅವತ್ತು ಸೈನ್ ಹಾಕಿದ್ವಲ್ಲ ಓದ್ಬಿಟ್ಟು ಅದೇನೆ. ಹಾಂ
ಗೊತ್ತಾಯ್ತಾ, ನಾನು ಯಾರಿಗೂ ಮೋಸ ಮಾಡಲ್ಲ. ಹ್ಞೂ ತಗ ಇದನ್ನು ನಿನ್ನ ಹತ್ರ ಇಟ್ಕ ಜೋಪಾನವಾಗಿ, ಅದನ್ನು ತಗೊಂಡೋಗಿ ಕೊಟ್ಟು ಬರ್ತೀನಿ ದೇವಿಗೆ. ಕೊಡಪ್ಪ ರಾಜ, ನಾನು ಹೋಗಿ ನಿಮ್ಮ ಚಿಕ್ಕಮ್ಮಗೆ ಕೊಟ್ಟು ಬರ್ತೀನಿ ಪತ್ರನ ಹೇಳ್ಬಿಟ್ಟು ಹುಷಾರಾಗಿ ಇಟ್ಕೊಳ್ರಿ, ಇನ್ನು ಐದು ಎಕರೆ ಜಮೀನು ನಿಮ್ಮದೇನೆ, ನಮ್ಮ ತೋಟ ತೆಗಿರೋದು, ಏನಾದರೂ ಮಾಡ್ಕೊಂಡು ಬೆಳೆ ಮಾಡ್ಕೊಂಡು ನೀವು ಒಂದು ಸ್ವಲ್ಪ ಏನಾದರೂ ಹಾಕ್ರಿ, ತೋಟನ ಗಿಟನ ಕಟ್ರಿ ಅಂತನ ಹೇಳ್ತೀನಿ. ತೋಟ ಕಟ್ಟಲಿ ಅಲ್ವೇ, ನೀರು ಇದ್ದಾವೆ ಹೆಂಗಿದ್ರು ಒಂದು ಬೋರ್ ಐತೆ ಆ ಹೊಲ್ದಾಗ ಐದು ಎಕರೆ ಜಮೀನಾಗೆ ಒಂದು ಎರಡೂವರೆ ಇಂಚ್ ನೀರು ಬೀಳ್ತವೆ, ಮಸ್ತ್ ಆಗ್ತವೆ ನೀರು ಅಲ್ವೇ.
ಹೌದಪ್ಪ, ತಗೊಂಡೋಗಿ ಕೊಟ್ಟು ಬರೋಗು. ಹ್ಞೂ
ನೋಡ್ದೇನೋ ರಜಾ, ಎಲ್ಲ ಸರಿಯಾಗೈತಾ?
ಎಲ್ಲ ಸರಿಯಾಗೈತೆ ಕಣಮ್ಮ, ನೀನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ತಗೊಂಡೋಗಿ ಹೋಗಿ ಬಿರ್ನ ಕಿಕ್ಕೋಗು. ಅಲ್ಲಿ ಹೋಗಿ ಒಂದು ಲೋಟ ಕಾಪಿನಾದ್ರೂ ಕಸ್ಕೊಬರ್ಗ ಹೋಗಿ.
ಸರಿ ಆಯ್ತು, ಕುಕ್ಕೊಂಡಿರಿ, ಕಾಸ್ಕ ಬರ್ತೀನಿ.
ಅತ್ತೆ ಅತ್ತೆ, ದೇವಿ ಇದ್ದಾಳ?
ಐದಾಳ್ ಕಣಪ್ಪ, ಒಳಗೈದಾಳೆ. ಯಾಕಪ್ಪ ಏನದು?
ಇದು ಇದು ಮೊನ್ನೆ ಭಾಗ ಮಾಡ್ಕೊಂಡ್ವಲ್ಲ ಐದು ಎಕರೆ ಜಮೀನು, ಆ ಹಳೆ ಮನೆ, ಆಸ್ತಿ ಪತ್ರ ಇದು. ಹ್ಞೂ ಅದಕ್ಕೆ ಎಲ್ಲ ರೆಡಿಯಾಗಿತ್ತು, ಹೋಗಿ ಇಸ್ಕೊಂಬಂದೆ ಇವತ್ತು. ಅದಕ್ಕೆ ದೇವಿಗೆ ಇದ್ದರೆ ಕೊಟ್ಟು ಹೋಗೋಣ ಅಂತ ಬಂದೆ. ಹಾಂ
ಐದಾಳು ಹೋಗಪ್ಪ, ಒಳಗೈದಾಳು, ಕಾಂತಾನು ಒಯ್ದಾನೆ.
ಸರಿ ಅತ್ತೆ ಆಯಿತು. ಹ್ಞೂ
ನಾನು ಇಲ್ಲೇ ಹೋಗಿ ಬರ್ತೀನಿ. ಒಳಗೆ ದೇವಿನೇ ಇದ್ದಾಳೆ, ಕಾಂತಾನು ಒಯ್ದಾನೆ, ಕೊಡಗಪ್ಪ ಹೋಗಿ. ಹ್ಮ್
ಸರಿ ಅತ್ತೆ ಆಯಿತು. ಕಾಂತ ಕಾಂತ,
ಏನಪ್ಪ?
ಎಲ್ಲಪ್ಪ ನಿಮ್ಮ ಅಮ್ಮಯ್ಯ? ನಿಮ್ಮ ಅಮ್ಮಯ್ಯ ಕರಿ.
ಯಾಕಪ್ಪ ಏನಾಯ್ತು? ಹಾಂ
ಏನೂ ಇಲ್ಲ ಕರಿ ಹೇಳ್ತೀನಿ. ಹಾಂ ದೇವಿ ದೇವಿ ಬಾರಿ ಇಲ್ಲಿ.
ಹ್ಞೂ ರೀ ಬಂದ್ರಾ? ಹಾ, ಏನ್ ಸಮಾಚಾರ? ಕುತ್ಕೊಳ್ರಿ, ಟೀ ಮಾಡ್ಕೊ ಬರ್ತೀನಿ, ಕುಡಿಯೋರಂತೆ. ಕಾಂತ ಕುತ್ಕೊಳ್ಳ ನೀನು, ಕುಡ್ದು ಹೋಗಿವಂತೆ ನೀನು ಅಂಗಡಿ ತಕ್ಕೆ.
ಯಾಕಪ್ಪ ಅಂಗಡಿ ಬಾಗ್ಲಾಕಿ ಬಂದಿದ್ದೇನು?
ಹೂನಪ್ಪ, ಅದು ಒಂದಿಷ್ಟು ಚಿಲ್ಲರೆ ದುಡ್ಡು ಬೇಕಾಗಿತ್ತು, ಇಲ್ಲಿಟ್ಟೋಗಿದ್ನಲ್ಲ ತಗೊಂಡೋಗೋಣ ಅಂತ ಬಂದೆ. ಹೋಗೋಣ ಅಂತ ನಾನು ನಿಂತಿದ್ದೆ, ಅಷ್ಟರೊಳಗೆ ನೀನು ಬಂದೆ. ಏನಪ್ಪ ಏನದು ಪತ್ರ?
ಅದೇ ಕಣೋ ಆಸ್ತಿ ಪತ್ರ. ಹಾಂ ಐದು ಎಕರೆ ಜಮೀನು ನಿಮ್ಮ ಅಮ್ಮಯ್ಯ ಓಡಾಡ್ಬಿಟ್ಟು ಮಾಡಿಸ್ಕೊಂಡ್ಲಲ್ಲ, ಅದ್ರ ಪತ್ರ ರೆಡಿಯಾಗಿತ್ತು, ನಾನೇ ಹೋಗಿ ಟೌನ್ಗೆ ಹೋಗಿ ತಗೊಂಬಂದೆ, ಕೊಟ್ಟೋಗೋಣ ಅಂತ ಬಂದೆ. ತಾಳಪ್ಪ ನೋಡು ಸರಿಯಾಗಿ ನಿಮ್ಮ ಅಮ್ಮಗೆ ಹೇಳು ಓದಿ. ಹಾಂ.
ನೋಡಪ್ಪ, ಸರಿಯಾಗಿ ಓದ್ಕೋ. ಹಾಂ, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು ಈಗಲೇ ಸರಿ ಮಾಡ್ಕೋಬೇಕು. ಎಲ್ಲ ಸರಿಯಾಗೈತಿ ತಾನೇ?
ಕಾಂತ, ಎಲ್ಲ ಸರಿಯಾಗಿ ಓದ್ಕೊಳ್ಳೋ, ಎಲ್ಲ ಸರಿಯಾಗೈತಾ? ಅಚ್ಚುಕಟ್ಟಾಗಿ ಓದು. ಹಾ.
ಹ್ಞೂ ಅಮ್ಮ, ಎಲ್ಲ ಸರಿಯಾಗೈತೆ. ಅವತ್ತು ಹೋಗಿದ್ವಲ್ಲ ಅದೇ ಥರನೇ ಅದೇ ಪತ್ರನೇ ಇವತ್ತು ರೆಡಿ ಮಾಡಿಸ್ಕೊಂಡು ತಾಂಬಂದಿದ್ದಾರೆ ಅಪ್ಪಯ್ಯ. ಹಾಂ, ಐದು ಎಕರೆ ಜಮೀನು ಇನ್ನೇನು ಸಿಕ್ತಲ್ಲ, ನೀರೈತೆ, ಅದರಲ್ಲಿ ಏನಾನ ಬೆಳೆ ಹಾಕಣ. ಹ್ಞೂ
ಇನ್ನೆಲ್ಲಪ್ಪ ಬೆಳೆ ಬೆಳಿತೀಯ ನೀನ್? ಅಂಗಡಿ ನೋಡ್ಕೊಂತೀಯ, ಸೂಜಿ ಉಪ್ಪಿನಕಾಯಿ ಮಾಡ್ತಾ ಇದ್ದಾಳೆ. ಇನ್ನ ನಾನು ಒಬ್ಳಿಗೆ ಆಗೋದು ಇಲ್ಲ. ಆ, ನೋಡೋಣ. ಅಂಗಡಿ ವ್ಯಾಪಾರ ಏನ್ ನಿನ್ಗೆ ಸುಮಾರೇನೆ. ತಿರಾನ ಅಂಗಡಿಗೆ ನಿಮ್ಮ ಅಜ್ಜಿನ ಕುಂಡಿಸ್ಬಿಟ್ಟು ನೀನು ಹೊಲಗಿಲ್ಲ ನೋಡ್ಕೊಂಡು ಆ, ಮಾಡಿವಂತೆ. ಹಾ, ತೀರಾ ಸಾಯಂಕಾಲದ ಹೊತ್ನಾಗ ನಾನು ಹೋಗ್ತೀನಿ ಚೆನ್ನ ಅಂಗಡಿ ತಕ್ಕೆ. ನೀನು ಹೊಲನ ಏನಾನ ಬಿತ್ತೋದು ಎಂತ ಮಾಡ್ಸೋದು ಕೆಲಸನ ಟ್ಯಾಕ್ಟ್ರಿಗೆ ಮಾಡಪ್ಪ ಇನ್ಮೇಲೆ. ಹಾ, ಜಮೀನ್ ಐತೆ, ನೀನು ಅಂಗಡಿ ಸುಮ್ಮನೆ ಕುಕ್ಕೊಂಡಿರ್ಬೇಕು. ಚಿಲ್ಲರೆ ಅಂಗಡಿ ಅಲ್ಲ, ಯಾರು ಏನ್ ಜಾಸ್ತಿ ಬರಲ್ಲ, ಎದತ್ನಾಗ ಬೈನತ್ನಾಗ ಅಷ್ಟೇ ಅಲ್ವಿ ವ್ಯಾಪಾರ ಆಗೋದು. ಹಾ.
ಹೌದಮ್ಮ. ಹಾಂ, ಏನಾನ ತೋಟ ಮಾಡೋಣ ಅಂತ ಅಡಿಕೆ ಗಿಡ ಕಟ್ಟದ, ಅಡಿಕೆ ಗಿಡ ಇಕ್ಸದ. ಹಾಂ, ಅಡಿಕೆ ಗಿಡ ಇಕ್ಸಿದ್ರೆ ಅಡಿಕೆ ತೋಟಕ್ಕೆ ಒಳ್ಳೆ ಬೆಲೆ. ಹಾಂ.
ಹ್ಞೂ ಕಣಕಂತ, ಅಡಿಕೆ ಸಸಿ ಬೇಕು ಅಂದರೆ ನಾನೇ ಕೊಡಿಸ್ತೀನಿ. ನನಗೆ ಗೊತ್ತಿರೋರು ಇದ್ದಾರೆ, ಕಡಿಮೆ ರೇಟಿಗೆ ಕೊಡ್ತಾರೆ. ಆ, ತಂದು ಇಕ್ರಿ. ಹಾಂ, ಅವೇನು ಒಂದು ಮೂರು ನಾಲ್ಕು ವರ್ಷಕ್ಕೆ ಬಂದುಬಿಡ್ತವೆ. ಚೆನ್ನಾಗಿ ನೋಡ್ಕೊಂಡ್ರಿ. ಒಂದಿಷ್ಟು ಮಣ್ಣು ಗೊಬ್ಬರ ಎಲ್ಲ ಒಡೆಸಿ ಇಕ್ಕಬೇಕು. ಹಾಂ, ಒಂದೇ ಸಲ ಇಕ್ಕಬೇಕಾದ್ರೆ.
ಅಯ್ಯೋ, ಈಗ ಯಾಕೆ ಬಿಡ್ರಿ, ಹಾ, ಸ್ವಲ್ಪ ದಿನ ಹೋಗ್ಲಿ. ಹಾ, ಆಮೇಲೆ ನೋಡ್ಕೊಂಡು ನಿಧಾನಕ್ಕೆ ಆ, ಮಾಡಿದ್ರಾಯ್ತು. ಈಗ ಅರ್ಜೆಂಟ್ ಅರ್ಜೆಂಟ್ನಾಗೆ ದುಡ್ಡಿಲ್ಲ ನಮ್ಗೆ. ಹಾ, ಈಗ ಮನೆ ಸಾಲನೇ ಇದು ಮಾಡಕ್ಕೆ ಬ್ಯಾ- ಉಪ್ಪಿನಕಾಯಿ ಓನರ್ ಹತ್ರ ಬೇರೆ ಸಾಲ ಇಸ್ಕೊಂಡಿದೀವಿ, ಅದನ್ನೆಲ್ಲ ತೀರಿಸ್ಬೇಕಲ್ಲ ಮೊದ್ಲು. ಆಮೇಲೆ ಒಂದ್ ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನೋಡೋಣ. ಹಾ, ಈಗ ಅಡಿಕೆ ಸಸಿಗಾಗ್ಲಿ, ಗೊಬ್ಬರ ಹೊಡ್ಸಕ್ಕಾಗ್ಲಿ, ಮಣ್ಣು ಹೊಡ್ಸಕ್ಕಾಗ್ಲಿ ದುಡ್ಡು ಬೇಕಲ್ಲ. ಹ್ಮ್.
ಓ ಹೌದಲ್ವಾ, ಸರಿ ಸರಿ ಆಯಿತು. ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ಮಾಡಿಸ್ರಿ. ಹ್ಞೂ, ನನ್ನ ಹತ್ರ ಅಂತೂ ದುಡ್ಡಿಲ್ಲ ಸದ್ಯಕ್ಕೆ, ಕೇಳಬೇಡ್ರಿ. ಹಾಂ.
ಆಯ್ತಾಯ್ತು ಬಿಡಪ್ಪ. ಹಾ, ನಿನ್ನಂತೂ ದುಡ್ಡು ಕೇಳಲ್ಲ. ಹ್ಮ್, ನಿನ್ನೆಂಟಿ ಆಮೇಲೆ ಬಂದು ಗಲಾಟೆ ಮಾಡ್ತಾಳೆ ಅಂತಕ್ಕೆ ದುಡ್ಡು ಯಾಕೆ ಕೊಟ್ಟೆ ಅಂತಾನೆ. ಹಾ, ನನಗೆ ಗೊತ್ತಿಲ್ವಾ ನೀನ್ ಯಾಕೆ ಇಲ್ಲ ಅಂತ ಹೇಳ್ತಾ ಇದೀಯ ಅಂತಾನೆ. ಏನ್ ನಾವೇನೇನ್ ನಿನ್ನೇನ್ ಕೇಳಲ್ಲ, ಸಾಕು, ಆಸ್ತಿ ಭಾಗ ಮಾಡ್ಕೊಟ್ಟಿದ್ಯಲ್ಲ ಅಷ್ಟೇ ಸಾಕು ನಮ್ಗೆ. ನಾವೆಲ್ಲ ಹೆಂಗೋ ಜೀವನ ಮಾಡ್ತೀವಿ, ನಿನ್ನೇನ್ ಕೇಳಲ್ಲ. ಹಾ.
ಹಾಂ, ಹೌದೌದು, ಅದೇನೋ ಹೇಳ್ತಾರಲ್ಲ, ಏಣಿ ಹತ್ತ ತಕ ಏಣಿ ಬೇಕು, ಆಮೇಲೆ ಏಣಿನ ಕಾಲಕ್ಕೆ ಜಾಡ್ಸೋದ್ರಂತೆ ಅಂತಾನ. ಹಂಗಾಯ್ತು ಕಣೆ ದೇವಿ ನಿಂದು. ಇವಾಗ ಇಷ್ಟು ದಿನ ಚೆನ್ನಾಗಿದ್ದೋಳು ನೋಡ್ದ, ನಿನ್ ದುಡ್ಡೇನು ಬೇಡ ಅಂತ ಹೇಳ್ತಾ ಇದ್ದೀಯಾ? ಹಾಂ.
ಅಯ್ಯೋ, ಹಂಗಲ್ಲ ನಾನು ಹೇಳಿದ್ದು. ನೀನೇನ ನನಗೆ ದುಡ್ಡು ಕೊಟ್ರೆ ನಿನಗೆ ಅಲ್ಲಿ ಪೂಜೆ ಆಗ್ತಾವಲ್ಲ ಮನೆಯಾಗೆ ಕಾಳಿತಾಗೆ, ಅದಕ್ಕೇನೆ ಹೇಳಿದ್ದು. ಹಾ, ನಾವ್ಯಾವತ್ತೂ ನೀನ್ ಬಿಟ್ಕೊಡಲ್ಲ. ಬೇಕು ಅಂದ್ರೆ ನೀನು ಇಲ್ಲೇ ಇರು ಪರ್ಮನೆಂಟ್ ಆಗಿ. ಹಾ, ನಮಗೂ ನಮಗೂ ಖುಷಿ ಆಗುತ್ತೆ ಅಲ್ವೇನಕ್ಕಂತ?
ಹೌದಪ್ಪ, ನೀವು ಇಲ್ಲೇ ಇರ್ರಿ. ಹಾಂ, ನಮ್ಮ ಜೊತೆನೆ ಇಷ್ಟು ವರ್ಷ ಅಲ್ಲಿದ್ದೀರಲ್ವಾ, ಇನ್ಮೇಲಾದ್ರೂ ನಮ್ಮ ಜೊತೆ ಇರ್ರಿ. ಏನು ಅಲ್ಲೇ ಇರ್ಬೇಕಾ ಯಾವಾಗ್ಲೂ?
ಅಯ್ಯೋ ಲೇ ಕಾಂತ, ಏನ್ರ ಹೇಳ್ತಾ ಇದೀಯ ದೇವಿ? ಸುಮ್ಮನೆ ಇರು, ನೀನು ಏನೇನೋ ಹೇಳ್ಬೇಡ, ತಲೆ ಕೆಡಿಸ್ಬೇಡ ಏನೇನೋ ಹೇಳ್ಬಿಟ್ಟು. ಹಾಂ, ಸುಮ್ಮನೆ ತಗೊಂಡೋಗಿ ಒಳಕ್ಕಿಕ್ಕೋಗ್ರಿ, ನಾನು ಬರ್ತೀನಿ. ಈ ವಿಷಯ ನನ್ನ ಕಾಳಿಗೆ ಗೊತ್ತಾದರೆ ಅಷ್ಟೇ ಗೋವಿಂದ. ಹ್ಞೂ.
ನಾಳಮ್ಮ, ತಗೊಂಡೋಗಿ ಒಳಕ್ಕೆ ಇಕ್ಕೋಗು. ಹ್ಞೂ, ಎಲ್ಲ ಸರಿಯಾಗೈತೆ, ನಾನು ಹೋಗ್ತೀನಿ ಅಂಗಡಿ ತಕ್ಕೆ.
ಸರಿ ಆಯ್ತು ಕೊಡಪ್ಪ, ಹೋಗ್ ನೀನು. ಹ್ಮ್.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.